Hi friends, Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಿರಿಯಡ್ ಕಪ್ ಬಗ್ಗೆ ತಿಳಿಸ್ಕೊಡ್ಬೇಕು, ಅದನ್ನು ಹೇಗೆ ಯೂಸ್ ಮಾಡೋದು, ಇದರಿಂದ ಆಗೋ ಲಾಭಗಳೇನು ಅಂತ ತಿಳಿಸ್ಕೊಡ್ಬೇಕು ಅಂತ ಈ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ಈ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಪ್ಯಾಡ್ನಿಂದ ಆಗುವಂತಹ ಪರಿಣಾಮಗಳೇನು ಅಂತ ಹೇಳ್ತಾ ಇದ್ದೀನಿ. ಪ್ಯಾಡ್ ಯೂಸ್ ಮಾಡೋದ್ರಿಂದ ಪ್ಯಾಡ್ ರೇಟು ತುಂಬ ಜಾಸ್ತಿ. ಇವಾಗಂತೂ ಒಂದು ಪ್ಯಾಕಿಗೆ 50 ರೂಪಾಯಿ ಇರ್ಬೋದು. ತಿಂಗಳಿಗೆ ಒಂದು ಪ್ಯಾಕ್ ಸಾಕಾಗೋದಿಲ್ಲ, 2 ಪ್ಯಾಕ್ ಬೇಕಾಗುತ್ತೆ. ಅಲ್ಲಿಗೆ 100 ರೂಪಾಯಿ ಆಗೋಗುತ್ತೆ. ಒಂದು ತಿಂಗಳಿಗೆ 100 ರೂಪಾಯಿ ಆಗೋಗುತ್ತೆ ಪ್ಯಾಡ್ಗೆ. ಇನ್ನು ಅದನ್ನು ಯೂಸ್ ಎಷ್ಟೇ ಒಳ್ಳೆ ಕ್ವಾಲಿಟಿ ಪ್ಯಾಡ್ ತೊಗೊಂಡ್ರೂ ಲೀಕೇಜ್ ಆಗೇ ಆಗುತ್ತೆ. ಹಾಗೆ ಅದನ್ನು ಅವಾಗವಾಗ ಚೇಂಜ್ ಮಾಡಬೇಕು. ಆಮೇಲೆ ಅದನ್ನು ಕಸಕ್ಕೆ ಹಾಕೋದಕ್ಕೂ ಕೂಡ ಮುಜುಗರ ಅನಿಸುತ್ತೆ. ಇನ್ನು ಕೆಲವರು ಬಟ್ಟೆ ಕೂಡ ಯೂಸ್ ಮಾಡೋರು ಇದ್ದಾರೆ, ಕೆಲವೊಂದು ಕಡೆ ಇದ್ದಾರೆ ಬಟ್ಟೆ ಕೂಡ ಯೂಸ್ ಮಾಡೋರು ಇವಾಗಲೂ ಕೂಡ. ಅದಂತೂ ಇನ್ನೂ ಒಣಗಿಸೋದು, ಅದನ್ನು ತೊಳೆಯೋದು ತುಂಬ ಕಷ್ಟ. ಅದ್ರ ಬದಲು ಇದು ಎಷ್ಟು ಒಳ್ಳೆಯದು ಅಂದರೆ, ಇದು ಸ್ವಲ್ಪನೂ ಲೀಕ್ ಆಗಲ್ಲ, ಒಂದು ಡ್ರಾಪು ಕೂಡ ಲೀಕ್ ಆಗಲ್ಲ. ಆರಾಮಾಗಿ ನೀವು 10ರಿಂದ 12 ಗಂಟೆ ಟೈಮ್ ಯೂಸ್ ಮಾಡ್ಬೋದು. ತುಂಬ ಸಾಫ್ಟಾಗಿರುತ್ತೆ, ಏನೂ ಕಷ್ಟ ಆಗಲ್ಲ ಯೂಸ್ ಮಾಡೋದಕ್ಕೆ. ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಭಯ ಅನಿಸುತ್ತೆ, ಆಮೇಲೆ ಆಮೇಲೆ ಅಭ್ಯಾಸ ಆಗುತ್ತೆ. ಆಮೇಲೆ ಫಸ್ಟು ಇದನ್ನು ಯೂಸ್ ಮಾಡೋಕ್ಕೆ ಮುಂಚೆ ಕೈಗಳಲ್ಲಿರೋ ಉಗುರುಗಳನ್ನ ಕಟ್ ಮಾಡ್ಕೋಬೇಕು ನೀಟಾಗಿ. ಅದಾದಮೇಲೆ ಇದನ್ನು ಬಿಸಿ ನೀರಲ್ಲಿ ಕುದಿಸ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಕುದಿಸಿರೋ ನೀರಲ್ಲಿ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡ್ರೂ ಆಗುತ್ತೆ. ಆನ್ಲೈನಲ್ಲಿ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ, ಎಲ್ಲ ಆ್ಯಪ್ಗಳಲ್ಲೂ ಸಿಗುತ್ತೆ. ಫ್ಲಿಪ್ಕಾರ್ಟ್, ಮೀಶೋ, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ನಿಮಗೆ ಯಾವುದು ಚೆನ್ನಾಗಿದೆ ಅನಿಸುತ್ತೆ, ಯಾವುದು ಒಳ್ಳೆ ಕ್ವಾಲಿಟಿ ಇದೆ ಅನಿಸುತ್ತೆ, ಅದನ್ನು ನೋಡಿ ತಗೊಳ್ಳಿ. ಆಮೇಲೆ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಅಂದರೆ, ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿ ಹೀಗೆ ಪುಷ್ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಈ ಥರ ಪುಷ್ ಮಾಡಿ ಬಿಡಬೇಕು. ಅದು ಓಪನ್ ಆಗುತ್ತೆ, ಒಳಗಡೆ ಹೋಗಿ ಅದು ಓಪನ್ ಆಗುತ್ತೆ. ಆಮೇಲೆ ರಿಮೂವ್ ಮಾಡೋದು, ಆವಾಗಲೂ ಕೂಡ ಕೈನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಓಪನ್ ಮಾಡಬೇಕು. ಆವಾಗ ಹೀಗೆ, ಆವಾಗ ಕೂಡ ಈ ಥರ ನಿಧಾನಕ್ಕೆ ಸುಸ್ವಲ್ಪನೇ ಸುಸ್ವಲ್ಪನೇ ನಿಧಾನಕ್ಕೆ ಎಳ್ಕೋಬೇಕು. ಆವಾಗ ಏನೂ ಆಗೋದಿಲ್ಲ, ನೋವೇನೂ ಆಗೋದಿಲ್ಲ. ಕಪ್ನ ಹೊರಗಡೆ ತೆಗೆದ ಮೇಲೆ ಟಾಯ್ಲೆಟಲ್ಲಿ ಅದನ್ನು ಹಾಕಿ ಫ್ಲಶ್ ಮಾಡಿ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿಕೊಂಡು ಮತ್ತೆ ಇನ್ಸರ್ಟ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಸರಿ ತೊಗೊಂಡ್ರೆ 10 ವರ್ಷಗಳವರೆಗೂ ಯೂಸ್ ಮಾಡ್ಬೋದು, ಏನೂ ಟೆನ್ಷನ್ ಇರೋದಿಲ್ಲ. ಮತ್ತು ಇದನ್ನು ಇನ್ಸರ್ಟ್ ಮಾಡಿಕೊಂಡು ಜರ್ನಿ ಕೂಡ ಮಾಡ್ಬೋದು, ಎಷ್ಟು ದೂರ ಜರ್ನಿ ಕೂಡ ಮಾಡ್ಬೋದು, ಏನೂ ಟೆನ್ಷನ್ ಇಲ್ಲದೇ ಆರಾಮಾಗಿ ಜರ್ನಿ ಮಾಡ್ಬೋದು. ನೀವು ಆರಾಮಾಗಿ ಇದನ್ನು ಯೂಸ್ ಮಾಡಿಕೊಂಡು ಫಾಲ್ಸಿಗೆಲ್ಲ ಹೋಗ್ಬೋದು, ಏನೂ ತೊಂದರೆ ಆಗೋದಿಲ್ಲ. ರಾತ್ರಿ ಮಲಗುವಾಗ ಕೂಡ ಒಂದು ಡ್ರಾಪ್ ಕೂಡ ಲೀಕೇಜ್ ಆಗೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you.